Hi family, welcome back. ನಾನಿವತ್ತು ಬೆಳಗ್ಗೆಯಿಂದ ಲಾಗ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಐದು ಗಂಟೆ ಆಗೈತಿ. ಇವಾಗ ಒಂದು ಸ್ವಲ್ಪ ನಾವು ಧಾರವಾಡಕ್ಕೆ ಹೋಗ್ತಾ ಇದ್ದೀವಿ. ಏನು ಎಂತ ಅಂತ ಆಮೇಲೆ ಹೇಳ್ತೀನಿ, ವೇಟ್ ಮಾಡಿ. ಓಕೆ, ಮತ್ತೆ ಲಾಗ್ ಕಂಟಿನ್ಯೂ ಮಾಡಿ. ಹಾಯ್ ಫ್ಯಾಮಿಲಿ, ನಾನು ನಿಮ್ಮ Bhoomika. Welcome back to Bhoomi vlogs. Family, ಇವತ್ತು ನಾನು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ಟೈಮ್ ಬಂದುಬಿಟ್ಟು ಐದೂವರೆ ಆಗಿದೆ. ಇವಾಗ ನಾವು ಧಾರವಾಡಕ್ಕೆ ಹೋಗ್ತಾ ಇದ್ವಿ ಬೆಳಗ್ಗೆ ಬೆಳಗ್ಗೆ. ಇಷ್ಟು ಬೇಗ ಯಾಕೆ ಹೋಗ್ತಾ ಇದೀವಪ್ಪ ಅಂದರೆ, ಧಾರವಾಡಕ್ಕೆ ಅಲ್ಲಿ ಹೋಗಿ ಒಂದು ಸ್ವಲ್ಪ ಈವ್ನಿಂಗಿಗೆ ಬಂದುಬಿಡ್ಬೇಕು ನಾವು. ಹಂಗಾಗಿ ಸ್ವಲ್ಪ ಬೇಗ ಹೋದರೆ ಸ್ವಲ್ಪ ಇದ್ದಂಗೆ ಆಗುತ್ತೆ ಅಂತಂದ್ಬಿಟ್ಟು ಹೋಗ್ತಾಯಿದ್ವಿ ಬೇಗನೆ. ಧಾರವಾಡಕ್ಕೆ ಯಾಕೆ ಹೋಗ್ತಿದ್ದೀವಪ್ಪ ಅಂದರೆ, ನಮ್ಮ ದೊಡ್ಡಮ್ಮ ಹುಷಾರಿಲ್ಲ, ಹಾಗಾಗಿ ಅವರು ನೋಡಿಕೊಂಡು ಮತ್ತು ಅಲ್ಲೆಲ್ಲರನ್ನೂ ಮಾತಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಸಾಯಂಕಾಲ ಮಟ್ಟ ಇದ್ರೆ ನಾವು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಕತ್ತೆ. ಆಮೇಲೆ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ವ್ಯೂ ನೋಡೋಕ್ಕೆ ಅದೊಂಥರ ಚಂದ. ಹಾಗಾಗಿ ಒಂದು ಸ್ವಲ್ಪ ಕ್ಲಿಪ್ ಮಾಡಿಕೊಂಡೆ. ಹಾಗೆ ಆದಷ್ಟು ರೋಡಲ್ಲೆಲ್ಲ ಕ್ಲಿಪ್ಸ್ ಮಾಡ್ಕೊತಾ ಇದ್ದೆ. ಅದು ನನಗೂ ಇಷ್ಟ ನೋಡೋಕ್ಕೆ. ಫ್ಯಾಮಿಲಿ ಅದೇ ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ನಿದ್ದೆ ಬರ್ತಿತ್ತು ಕಾರಲ್ಲೆಲ್ಲ. ಆದರೂ ಮತ್ತು ಮಲ್ಕೊತಿದ್ದಲ್ಲ, ವ್ಯೂ ನೋಡೋಕೆ ಒಂದೊಂಥರ ಇಂಟ್ರೆಸ್ಟ್ ಅಲ್ಲ, ಹಾಗಾಗಿ ಫುಲ್ ನಿದ್ದೆ ಬರ್ತಾಯಿತ್ತು. ಆಮೇಲೆ ಸ್ವಲ್ಪ ತಲೆನೋವು ಕೂಡ ಎದ್ದಿತ್ತು. ಥಂಡಿ ಅಂತೂ ಭಾಳ ಇತ್ತು ಫ್ಯಾಮಿಲಿ. ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿದ್ವಿ, ಬಟ್ ಹೊರ ಅದು ಮುಂದೆ ಬಟ್ ಒಂದು ವಿಂಡೋ ತೆಗ್ದಿದ್ವಿ ಹಾಗೆ. ಆದರೂ ಸ್ವಲ್ಪ ಥಂಡಿ ಬಹಳ ಇತ್ತು. ಬಟ್ ಮಮ್ಮಿ ಎಲ್ಲ ಅದಕ್ಕೆ ಟವೆಲೆಲ್ಲ ಹಚ್ಕೊಂಡು ಕುಂತಿದ್ರು. ಓಕೆ ಫ್ಯಾಮಿಲಿ, ಸ್ಟೇಟಿನಾಗಿರಿ, ಮತ್ತೆ ಅಲ್ಲಿ ಹೋಗ್ತಾ ಹೋಗ್ತಾ ಲಾಗ್ ಮಾಡಿದೆ. ಹಾಗೆ ಮಿನ್ನು ಮುಂದೆ ಕುಂತಿದ್ದ, ನಾನು ಪಪ್ಪ ಹಿಂದೆ, ನಾನು ಮಮ್ಮಿ ಪಪ್ಪ ಹಿಂದೆ ಹಿಂದ್ಗಡೆ ಕುಂತಿದ್ವಿ. ಫ್ಯಾಮಿಲಿ ಇವಾಗ ತಾನೇ ಧಾರವಾಡಕ್ಕೆ ರೀಚ್ ಆದ್ವಿ. ರೀಚ್ ಆದಾಗ ಟೈಮ್ ಏಳು ಗಂಟೆ ಆಗಿತ್ತು. ಬಂದು ನಮ್ಮ ದೊಡ್ಡಮ್ಮನ ಜೊತೆ ಎಲ್ಲ ಮಾತಾಡಿಸಿ ಅವ್ರು ಕೂಡ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಆಮೇಲೆ ನಮ್ಮ ಕಾಕು ಇದ್ದರು, ಅವ್ರು ಕೂಡ ಸ್ವಲ್ಪ ಡ್ಯೂಟಿಗೆ ಹೊಂಟಿದ್ರು ಅಲ್ಲಿಗೆ. ಮತ್ತು ನಾವು ಬಂದ್ವಿ ಅಂತ ಹೇಳಿ ನಮ್ಮ ಜೊತೆಗೆಲ್ಲ ಮಾತಾಡಿಕೊಂಡು ಎಲ್ಲ ಇದು ಮಾಡ್ತಾಯಿದ್ರು. ನೋಡಿ ಫ್ಯಾಮಿಲಿ, ಹೀಗಿದೆ ನಮ್ಮ ಅಜ್ಜಿ ಮನೆ. ಅಂದರೆ ನಮ್ಮ ಪಪ್ಪ ಎಲ್ಲ ಹುಟ್ಟಿ ಬೆಳೆದಿದ್ದು ಇದೇ ಮನೆಯಲ್ಲಿ. ಅದೇನೋ ಒಂಥರ ಖುಷಿ ಅನ್ನಿಸ್ತು, ಒಂಥರ ಹಳ್ಳಿ ಥರ ಎಲ್ಲ ಫೀಲ್ ಅನ್ನಿಸ್ತು, ಆ ಥರ ಇತ್ತು. ಅಂದರೆ ಗಿಡಗಳೆಲ್ಲ ಇತ್ತಲ್ಲ, ಹಾಗಾಗಿ ಭಾಳ ಚೆನ್ನಾಗಿ ಒಂಥರ ಎಂಜಾಯ್ ಮಾಡಿದ್ವಿ ನಾವು ಮಾತ್ರ. ಬಂದ ತಕ್ಷಣ ಫುಲ್ ಖುಷಿ ಆಯಿತು, ಪಪ್ಪಾಗೂ ಆಯಿತು, ನಮಗೂ ಆಯಿತು. ಅದೇನೋ ಹುಟ್ಟಿ ಬೆಳೆದಿದ್ದು ಊರು ಮನೆ ಅಂತಂದರೆ ಏನೋ ಖುಷಿ ಇರುತ್ತಲ್ವ. ನೋಡಿ ಫ್ಯಾಮಿಲಿ, ಹೀಗಿದೆ ಇದು ನಮ್ಮ ಅಜ್ಜಿ ಮನೆ. ಫುಲ್ ಹಳೆ ಮನೆ ಇದು. ಇದು ಸುಮಾರು ಒಂದು ಸೆವೆಂಟಿ ಸಿಕ್ಸ್ಟಿ ಫೈವ್ ಇಯರ್ಸಿಂದು ಮನೆ ಇದು. ತುಂಬಾ ನೋಡಿ, ಅವಾಗಿನ ಮನೆ ಆದರೂ ಎಷ್ಟು ಚೆನ್ನಾಗಿದೆ ಅಂಥೇಳಿ. ತುಂಬ ನಮ್ಮ ಕಾಕು ಅಂತೂ ತುಂಬ ಕ್ಲೀನ್ ಇಟ್ಕೊಂಡಾರೆ. ಇಲ್ಲಿ ಕ್ಲಾಕ್ ಇದೇನೋ ಒಂಥರ, ಅಂದರೆ ಕ್ಲಾಕ್ ಕೆಳಗಡೆ ಗಣೇಶ ಇತ್ತಲ್ಲ, ಅದು ತುಂಬ ಇಷ್ಟ ಆಯಿತು ನನಗೆ. ಅದು ಅಟ್ರ್ಯಾಕ್ಟ್ ಆಗ್ತಾಯಿತ್ತು ಫೋಟೋ, ಅಷ್ಟು ಚೆನ್ನಾಗಿತ್ತು. ಹಾಗಾಗಿ ಒಂದು ಕ್ಲಿಪ್ ಮಾಡಿಕೊಂಡೆ. ಆಮೇಲೆ ಈ ಕಡೆ ಅಡುಗೆ ಮನೆ ಇದೆ. ಇಲ್ಲಿ ಒಂದು ಸಣ್ಣ ಹಾಲು.
ಆಮೇಲೆ ಈ ಕಡೆ ಒಂದು ರೂಮ್ ಇದೆ, ತುಂಬಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ. ನನಗೆ ಇಷ್ಟ ಆಗುತ್ತೆ ಇಲ್ಲಿ ನಮ್ಮ ಅಜ್ಜಿ ಮನೆ ತುಂಬಾ. ನೋಡಿ ನಮ್ಮ ಕಾಕು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಜೋಡಿಸ್ಯಾರ ಅಂತ, ಎಲ್ಲ ಪಳ ಪಳ ಅಂತೇಳಿ ಬಾಂಡೆ ಎಲ್ಲ ಕ್ಲೀನಾಗಿ ತೊಳೆದು ಜೋಡಿಸ್ಯಾರ. ಫ್ಯಾಮಿಲಿ ಇವಾಗ ನಾನು ಟೀ ಮಾಡ್ತಾಯಿದ್ದೀನಿ. ಟೀ ಪುಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಣ್ಣದಾಗಿ ದೊಡ್ಡ ದೊಡ್ಡದಾಗಿ ಇದ್ದಾವೆ. ನಮ್ಮೆಲ್ಲ ಬಳಸ್ತೀವಲ್ಲ ಸಣ್ಣದಾಗಿರ್ತಿತ್ತು, ಇದು ದೊಡ್ಡ ದೊಡ್ಡದಾಗಿ ಉಂಡೆ ಉಂಡೆ ಟೈಪ್ ಇತ್ತು. ಹಾಗಾಗಿ ನಾನು ಸಕ್ಕರೆ ಕೂಡ ಎಷ್ಟು ದೊಡ್ಡ ದೊಡ್ಡದಾಗಿತ್ತು, ಏನೋ ಒಂಥರ ಖುಷಿ ಅನ್ನಿಸ್ತು. ಸಕ್ಕರೆ ದೊಡ್ಡ ದೊಡ್ಡದಾಗಿದ್ದವು, ಹಾಗಾಗಿ ಒಂದು ಕ್ಲಿಪ್ ಮಾಡ್ಕೊಂಡಂಗೆ. ಏನೋ ಒಂಥರ ಡಿಫ್ರೆಂಟ್ ಅಲ್ವಾ, ನಮ್ಮಲ್ಲೇ ಅಲ್ಲೇ ಇದ್ದು ನಮ್ಮೂರಲ್ಲೇ ಇದ್ದಿದ್ದು ಬೇಜಾರು ಅನಿಸಿರ್ತೈತಿ, ಹಿಂಗೆ ಹೋದಾಗೆಲ್ಲ ಡಿಫ್ರೆಂಟಾಗಿ ನೋಡಿದಾಗ ಖುಷಿ ಅನಿಸ್ತೈತಿ. ನಾನೇ ಟೀ ಮಾಡ್ತಾಯಿದ್ದೇನೆ, ಕಾಕು ನೀನೇ ಮಾಡು ಅಂತ ಹೇಳಿ ಅವರು ಸ್ನಾನಕ್ಕೆ ಹೋಗಿದ್ರು, ಹಂಗಾಗಿ ನಾನೇ ಮಾಡ್ತಾಯಿದ್ದೆ. ಪಾತ್ರೆ ನೋಡಿ ಡಬ್ಬಿ ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಜೋಡಿಸ್ಯಾರ. ಫ್ಯಾಮಿಲಿ ಟೀ ಪುಡಿ ಮತ್ತು ಸಕ್ಕರೆದು ಬಾಕ್ಸ್ ಎಷ್ಟು ಚೆನ್ನಾಗಿದ್ವು ಇವು.
ಸೇರುವ ಬಾಗಸದಲ್ಲಿ ಎಂದು ಹೇಳಿದಂತಿದೆ, ತನುವೆಲ್ಲ ಹಗುರಾಗಿ ತೇಲಾಡುವಂತಿದೆ. ಆಡು ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ. ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ. ಹ್ಮ್ ಆಹಾ.
ಫ್ಯಾಮಿಲಿ ಇವಾಗ ಟೀ ಆಯಿತು, ಟೀನ ಗ್ಲಾಸಿಗೆಲ್ಲ ಹಾಕ್ಕೊಂಡು <clears throat> ಹೋಯ್ತಾ ಇದ್ದೀನಿ. ಮಮ್ಮಿ ಆ ಕಡೆ ಇದ್ದರು, ಹಾಗಾಗಿ ಕೊಡೋಣ ಅಂತೇಳಿ ಗ್ಲಾಸಲ್ಲಿ ಹಾಕ್ಕೊಂಡೆ. ನಮಗೆ ನಾನು ಪಪ್ಪ ಇನ್ನೂ ಇಲ್ಲೇ ಇದ್ವಿ, ಹಂಗಾಗಿ ಇಲ್ಲೇ ಕುಡಿಯೋಕೆ ಇಟ್ಕೊಂಡ್ವಿ. ನಮ್ಮ ಕಾಕುನೂ ಇಲ್ಲೇ ಇದ್ದರು, ಪೂಜೆ ಮಾಡ್ತಾಯಿದ್ರು ಅವರು. ಅಷ್ಟೊತ್ತಿಗೆ ನಾನು ಎಲ್ಲ ಪಪ್ಪ ಮಮ್ಮಿಗೆ ಟೀ ಕೊಟ್ಟು ಬರ್ತೀನಿ ಅಂತ ಹೇಳಿದೆ. ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ ಅಂತ ಹೊರ ಬಂದರು. ಆಮೇಲೆ ಮಮ್ಮಿಗೆ ಟೀ ಕೊಟ್ಬಿಟ್ಟು ನಾನು ಅಲ್ಲೇ ಹೋಗಿ ಟೀ ಕುಡಿಯೋಣ ಅಂತೇಳಿ ಹೋಗ್ತಾಯಿದ್ವಿ, ನಾನು ಮತ್ತು ನಮ್ಮ ತಮ್ಮ. ಇನ್ನೂ ಕಾಣಿಸ್ಕೊಂಡಿಲ್ಲ ಇದ್ರ ಲಾಗಲ್ಲಿ, ಯಾಕಪ್ಪ ಅಂದ್ರೆ ಅವನೇ ವಿಡಿಯೋ ಮಾಡ್ತಾಯಿದ್ದ. ಅದು ಯಾಕಂದರೆ ಚಾರ್ಜ್ ಕೂಡ ಡೌನ್ ಇತ್ತು ಫ್ಯಾಮಿಲಿ, ಹಾಗಾಗಿ ನಮಗೆ ಸರಿಯಾಗಿ ವಿಡಿಯೋ ಮಾಡೋಕ್ಕೂ ಆಗ್ತಿಲ್ಲ. ಅದರಲ್ಲೇ ಮಾಡ್ಕೋಬೇಕಪ್ಪ, ಮತ್ತೆ ಹೋಗೋದು ಅಪರೂಪ ಫ್ಯಾಮಿಲಿ ನಾವು, ಹಾಗಾಗಿ ಮತ್ತು ಮಾಡ್ಕೊಂಡ್ವಿ. ಅದರಲ್ಲಿ ಅಜ್ಜಿ ಮನೆಗೆ ಹೋಗೋದು ಅಪರೂಪ ಅಲ್ಲ, ಹಾಗಾಗಿ ಮಾಡ್ಕೊಂಡ್ವಿ, ಇದರಲ್ಲೇ ಮ್ಯಾನೇಜ್ ಮಾಡ್ಕೊಂಡ್ವಿ. ಯಾಕಂದ್ರೆ ಆ ಚಾರ್ಜು ಅಲ್ಲೂ ಇದ್ದಿದ್ದಿಲ್ಲ ನಮ್ಮ ಕಾಕು.
A few minutes later.
ಟೀ ಗೀ ಕುಡ್ಕೊಂಡು ಹೊರಗಡೆ ಬಂದ್ವಿ ನಾವು. ಇಲ್ಲಿ ವೆದರ್ ಎಂಜಾಯ್ ಮಾಡ್ತಿದ್ವಿ, ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ಫ್ಯಾಮಿಲಿ ಹೊರಗೆ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಇದು ವ್ಯೂ ನೋಡೋದೇ ತುಂಬ ಮಜಾ. ಅಲ್ಲಿ ಟ್ರೈನ್ ಕೂಡ ಬರ್ತಾ ಇರುತ್ತೆ, ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ ಮುಂದೆ ಇವಾಗ. ಇಲ್ಲೆಲ್ಲ ಗ್ರೀನ್ ಎಲ್ಲ ಇದೆ ಅಲ್ಲ, ಫುಲ್ ಗ್ರೀನರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ಯಾಮಿಲಿ. ಇಲ್ಲಿ ನಿಂತ್ಕೊಂಡು ಎಲ್ಲ ಟಿಫನ್ ಗಿಫನ್ ಮಾಡೋದು, ಟೀ ಕುಡಿಯೋದು ಅದನ್ನ ಭಾರಿ ಚೆನ್ನಾಗಿರ್ತೈತಿ. ಆಮೇಲೆ ನಾವು ಇಲ್ಲೇ ಟಿಫನ್ ಮಾಡ್ಕೊಂಡ್ವಿ ಹೊರಗೇನ. ನೋಡಿ ಫ್ಯಾಮಿಲಿ, ಗಿಡಗಳೆಲ್ಲ ಚೆನ್ನಾಗಿ ಹಚ್ಚಾರ ನಮ್ಮ ಕಾಕು ಅಂತ. ಇದು ಇದು ಅನಿಸುತ್ತೆ, ಇದು ಏನು ಗೌರಿ ಹೂವು ಅಂತಾರಲ್ಲ ಅದು ಅನಿಸುತ್ತೆ. ಪಿಂಕ್ ಕಲರ್, ಡಾರ್ಕ್ ಪಿಂಕ್ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವರಿಗೆ ಎಲ್ಲ ಹೂವು ಇಲ್ಲೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹಚ್ಕೊಂಡಾರ ಅವ್ರು ಯಾವ್ಯಾವ ಬೇಕೋ ಅವೆಲ್ಲ. ಇನ್ನು ಆಲ್ಮೋಸ್ಟ್ ಒಂದೊಂದು ತೆಗ್ದಾರಂತೆ, ಅವೆಲ್ಲ ಇದಾಗಿದ್ವಂತೆ, ಹಾಗಾಗಿ ಒಂದು ಸ್ವಲ್ಪ ತೆಗ್ದಾರ, ಇರೋವು ಅಷ್ಟಿದ್ದಾವೆ, ಮತ್ತು ಹಾಕಬೇಕು ಅಂತ ಹೇಳಿ ತಂದು ಇಟ್ಟಿದ್ರು. ಆಮೇಲೆ ತುಳಸಿ ಗಿಡ ಎಷ್ಟು ದೊಡ್ಡ ದೊಡ್ಡ ಇದೆ ನೋಡಿ ಫ್ಯಾಮಿಲಿ, ಎಷ್ಟು ದೊಡ್ಡದಿದೆ. ಇಲ್ಲಿದೆ, ಇನ್ನು ಹಿಂದ್ಗಡೆ ಎಲ್ಲ ಇದ್ದಾವೆ, ದೊಡ್ಡದಾಗಿ ಬೆಳೆದೈತೆ ತುಳಸಿ ಗಿಡ ಅಂತೂ. ಅದು ಕೆಳಗಡೆ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದು ಬೆಳೀತು ಫ್ಯಾಮಿಲಿ. ಭಾಳ ಇದೆ ಫ್ಯಾಮಿಲಿ ತುಳಸಿ ಗಿಡ ಅಂತೂ, ಎಲ್ಲ ಎಲ್ಲಿ ನೋಡಿದ್ರು ಎಲ್ಲ ಕಾಣಿಸ್ತವೆ. ರೈಲ್ವೆ ಸ್ಟೇಷನ್ ಇಲ್ಲೇ ಇದೆ ಫ್ಯಾಮಿಲಿ, ಇಲ್ಲೇ ಕಾಣಿಸುತ್ತೆ ನಮಗೆ ಟ್ರೈನ್ ಬರೋದೆಲ್ಲ. ನೋಡಿ ಇಲ್ಲಿ ಬಂದರೆ ತೋರಿಸ್ತೀನಂತೆ. ನೋಡಿ ಫ್ಯಾಮಿಲಿ, ಇವಾಗ ಬರುತ್ತೆ ಟ್ರೈನು, ತೋರಿಸ್ತೀನಿ ಝೂಮ್ ಹಾಕಿ. ನೋಡಿ ಫ್ಯಾಮಿಲಿ ಬರ್ತಾ ಇದೆ, ಇಲ್ಲೇ ಹೋಗ್ತಾ ಇದೆ. ಅದು ಸೌಂಡ್ ಇತ್ತು, ನಾನೇ ಮ್ಯೂಟ್ ಮಾಡಿದೆ, ತುಂಬ ಜೋರಿತ್ತು ಸೌಂಡ್, ಹಂಗಾಗಿ ಮ್ಯೂಟ್ ಮಾಡೀನಿ. ಓಕೆ, ಅಲ್ಲಿ ಅದು ಬಂತು, ಇವಾಗ ಬಂದು ಸ್ಟಾಪ್ ಆಗ್ತಾ ಇದೆ ಟ್ರೈನು. ಓಕೆ ಫ್ಯಾಮಿಲಿ, ಬನ್ನಿ ಮತ್ತೆಲ್ಲ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ. ಓಕೆ, ಇವಾಗ ನೆಕ್ಸ್ಟು ನೋಡಿ ಇಲ್ಲೆಲ್ಲ ತುಳಸಿ ಗಿಡ ನೋಡಿ ಫ್ಯಾಮಿಲಿ, ನಾನು ಹೇಳಿದ್ನಲ್ಲ ಎಷ್ಟು ತೊಗೊಂಡಿದ್ದಾವೆ ಅಂತ ನೋಡಿ, ಇಲ್ಲೂ ಕೂಡ ಹಾಕ್ಯಾರ ಎಷ್ಟು ತೊಗೊಂಡು. ಇಲ್ಲಿ ಒಂಥರ ವ್ಯೂವೇ ಚೆನ್ನಾಗಿರುತ್ತೆ ಫ್ಯಾಮಿಲಿ. ಏನು ಓಕೆ ಫ್ಯಾಮಿಲಿ, ನಾನು ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಅಜ್ಜಿ ಊರಿಗೆ ಹೋದಾಗ ಹೇಗೆ ಮಾಡ್ತಿದ್ರಿ ಏನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನಾನು ಚ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ, ಯಾಕಂದರೆ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ ಫ್ಯಾಮಿಲಿ. ಹಂಗೆ ಮಧ್ಯಾಹ್ನ ಮಟ್ಟ ಲಾಕ್ ಮಾಡಿದ್ವಿ. ನಮ್ಮ ಕಾಕನ ಕಡೆಯೂ ಸಿ ಪಿನ್ ಚಾರ್ಜ್ ಇರಲಿಲ್ಲ, ಹಾಗಾಗಿ ನಾನು ಮತ್ತೆ ಚಾರ್ಜ್ ಇಡೋಕ್ಕೂ ಆಗಿದ್ದಿಲ್ಲ. ಯಾಕಂದರೆ ನಾನು ಈವ್ನಿಂಗ್ ಮಟ್ಟ ನನಗೆ ಚಾರ್ಜ್ ಬೇಕಿತ್ತು ಮೊಬೈಲ್, ಯಾಕಂದ್ರೆ ನಾವು ಸಾಯಂಕಾಲ ಹೋಗ್ತಾಯಿದ್ವಿ ಊರಿಗೆ, ಹಾಗಾಗಿ. ಓಕೆ ಫ್ಯಾಮಿಲಿ, ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ until then take care, be happy, be safe, bye bye.
ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನು.